ಒಕ್ಕು ಆಸ್ತಿ ವಿವಾದ ದಿನ ದಿನ ತಾರಕ್ಯ ಇರ್ತಾ ಇದೆ ಹಾಗೂ ನಿನ್ನೆ ಸಂಸದರು ಮಾಜಿ ಸಂಸದರಾದಂಥ ಎಸ್ ಆ ಆಸ್ತಿ ರೈತರಿಗೆ ಅಲ್ಲಿ ಅನ್ಯಾಯವಾಗ್ತಿದ್ರು ಸಚಿವರು ಅದ್ರ ಬಗ್ಗೆ ಚಕಾರ ಇಲ್ಲ ಅಂತ ಒಂದು ಆರೋಪ ಮಾಡಿದ್ದಾರೆ ಎಸ್ ಮುನ್ಸ್ವಾಮಿ ಅವರು ಐದು ವರ್ಷ ಏನು ಮಾಡಿದ್ರು ಮುನ್ಸ್ವಾಮಿ ಅವರು ಐದು ವರ್ಷ ಲೋಕಸಭಾ ಸದಸ್ಯರಾಗಿದ್ದರು ಈ ಭಾಗದಲ್ಲಿ ಯಾಕೆ ಈ ಸಮಸ್ಯೆ ಬಗೆಹರಿಸ್ತಿಲ್ಲ ಅವ್ರಿಗೇನಾದರೂ ಇದ್ರ ಬಗ್ಗೆ ಸಮಸ್ಯೆ ಬಗ್ಗೆ ಯಾವತ್ತಿಂದ ಈ ಸಮಸ್ಯೆ ಇದೆ ಇಷ್ಟು ವರ್ಷಗಳ ಹಳೆ ಸಮಸ್ಯೆ ಈಗ ಈ ವಿಷಯ ಇವತ್ತು ನ್ಯಾಯಾಲಯದಲ್ಲಿ ಇವತ್ತು ಉಚ್ಚ ನ್ಯಾಯಾಲಯದಲ್ಲಿ ಇವತ್ತು ಹಂತದಲ್ಲಿ ಇದೆ ಅದನ್ನು ಯಾವುದು ತಿಳುವಳಿಕೆ ಹೇಳ್ತೀರಾ ಇವತ್ತು ಕೇವಲ ಸಮಾಜದಲ್ಲಿ ಧರ್ಮದ ಹೆಸರಲ್ಲಿ ಇವತ್ತು ಜನರನ್ನು ಇವತ್ತು ವಿಂಗಡಣೆ ಮಾಡಿಕೊಂಡು ರಾಜಕೀಯ ಲಾಭಕ್ಕೆ ಇವತ್ತು ಇಲ್ಲಿ ಬಂದು ಇಲ್ಲದೆ ಇರತಕ್ಕಂಥ ವಿಚಾರವನ್ನು ಸಮಸ್ಯೆ ಆಗಿ ಸೃಷ್ಟಿ ಮಾಡ್ತಿದಂಥ ಕೆಲಸ ಮಾಡ್ತಾ ಇದ್ದಾರೆ ಐದು ವರ್ಷ ಅವರು ಸಾವಿರದ ನಾಲ್ಕು ನಾಲ್ಕು ವರ್ಷ ಅವ್ರ ಸರ್ಕಾರ ಇತ್ತು ಹಿಂದೆ ಎರಡು ಸಾವಿರದ ಎಂಟರಿಂದ ಹದಿಮೂರವ್ರದ್ದು ಅವರು ಮತ್ತು ಜಗದೀಶ್ ಶೆಟ್ಟರ್ ಅವರು ಸದಾನಂದವರು ಸರ್ಕಾರ ಇತ್ತು ಅವತ್ತೆಲ್ಲ ಯಾಕೆ ಇದು ಸಮಸ್ಯೆ ಬಗ್ಗೆ ಮಾತಾಡಲಿಲ್ಲ ಇವತ್ತು ಏಕಾಏಕಿ ಬಂದು ಇಲ್ಲಿ ಸಮಸ್ಯೆಯನ್ನು ಯಾಕೆ ಹುಟ್ಟಾಗ್ತಾ ಇದ್ದಾರೆ ಇವತ್ತು ನ್ಯಾಯಾಲಯದಲ್ಲಿ ಏನು ತೀರ್ಮಾನ ಬರ್ತದೆ ಇವತ್ತು ಇನಾಮ್ ಲ್ಯಾಂಡ್ ಅದು ಇನಾಮ್ ಲ್ಯಾಂಡ್ ಪರವಾಗಿ ಆದೇಶ ಆಗುತ್ತಾ ಇಲ್ಲ ನಂತರ ಇನಾಮ್ ಲ್ಯಾಂಡನ್ನು ಖರೀದಿ ಮಾಡಿ ಇನಾಮ್ ಅಬಾಲಿಷನ್ನು ರೀಗ್ರ್ಯಾಂಟು ಇವೆಲ್ಲ ಪ್ರಕ್ರಿಯೆಗಳಾಗ್ದಿರ ಅದನ್ನು ಖರೀದಿ ಮಾಡಿರ್ತಕ್ಕಂಥ ರೈತರಿಗಾಗತ್ತಾ ಅಂತಕ್ಕಂಥದ್ದು ಸರ್ವೋಚ್ ಉಚ್ಚ ನ್ಯಾಯಾಲಯ ತೀರ್ಮಾನ ಮಾಡುತ್ತೆ ಉಚ್ಚ ನ್ಯಾಯಾಲಯದ ಏನು ತೀರ್ಮಾನ ಆಗುತ್ತೆ ಆ ತೀರ್ಮಾನಕ್ಕೆ ಜಿಲ್ಲಾಡಳಿತ ತಾಲೂಕಿನ ಆಡಳಿತ ಎಲ್ಲರೂ ಬದ್ಧವಾಗಿರ್ಬೇಕಾಗತ್ತೆ ಕಾರಣ ಇವತ್ತು ಇವರು ಸೃಷ್ಟಿ ಮಾಡಿದ ತಕ್ಷಣ ಉಚ್ಚ ಇರ್ತಕ್ಕಂತ ಏನೋ ಗೊಂದಲ ಇದೆ ಸಮಸ್ಯೆ ಇದೆ ಅದು ನಿವಾರಣೆ ಆಗ್ಬಿಡುತ್ತಾ ಕೇವಲ ಇವರು ಸಮಸ್ಯೆ ಹುಟ್ಟಾಕ್ಲಿಕ್ಕೆ ಇವರು ಬಂದಿದ್ದಾರೆ ಅಲ್ಲ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ತಕ್ಕಂಥ ಜಾಯಮಾನ ಇವ್ರನ್ನಲ್ಲ ಐದು ವರ್ಷ ಸಂಸದರಾಗಿದ್ರು ಏನು ಮಾಡ್ತಾರೆ ಯಾಕೆ ಅವತ್ತು ಈ ಸಂದರ್ಭದಲ್ಲಿ ಅಶೋಕ್ ಅವರು ರೆವಿನ್ಯೂ ಮಂತ್ರಿ ಆಗಿದ್ರು ಯಾಕೆ ಇಂಥ ಪ್ರಕರಣಗಳನ್ನು ಅವರ ಗಮನಕ್ಕೆ ತಗೊಂಡು ಯಾಕೆ ಇದು ಇತ್ಯರ್ಥ ಮಾಡುವಂಥ ಕೆಲಸ ಮಾಡಲಿಲ್ಲ ಕೇವಲ ಇದು ಸಮಾಜದಲ್ಲಿ ಇವತ್ತು ಧರ್ಮದ ಹೆಸರಲ್ಲಿ ಇವತ್ತು ಎಲ್ಲರನ್ನ ದೂರ ಮಾಡ್ತಕ್ಕಂಥ ಕೆಲಸಕ್ಕೆ ಚುನಾವಣಾ ಗಿಮ್ಮೆಕ್ಕೂ ಓಟಿಗೋಸ್ಕರ ಮಹಾರಾಷ್ಟ್ರದಲ್ಲಿ ಚುನಾವಣೆ ನಡೀತಾ ಇದೆ ಇವತ್ತು ಇದರಲ್ಲಿ ಏನು ನಮ್ಮ ಜಾರ್ಖಂಡ್ನಲ್ಲಿ ಚುನಾವಣೆ ನಡೀತಾ ಇದೆ ಅದೊಂದೇ ಒಂದು ಕಾರಣದಿಂದ ಇವತ್ತು ಇದನ್ನು ಈ ಸಮಸ್ಯೆಯನ್ನು ಏನೋ ದೊಡ್ಡದಾಗಿ ಮಾಡಿರ್ತಕ್ಕಂಥ ಇದು ಸಿವಿಲ್ ನೇಚರ್ ಇದು ಇಟ್ ಈಸ್ ಅ ಸಿವಿಲ್ ನೇಚರ್ ಆಫ್ ಏನು ಇಶ್ಯೂ ಇದು ಇದು ಯಾವುದೇ ನೆನ್ನೆ ಮೊನ್ನೆ ಇದು ದಾಖಲೆಗಳಲ್ಲಿ ಮಾಡಿರ್ತಕ್ಕಂಥದ್ದಲ್ಲ ಹಿಂದೆ ಎ ಸಿ ಅವರ ಆದೇಶಗಳಾಗಿದ್ದಾವೆ ಡಿ ಸಿ ಅವರ ಆದೇಶ ಆಗಿದೆ ಅವತ್ತೇನು ಮಾಡ್ತಾ ಇದ್ರು ಇವರು ಅವತ್ತೇನು ಮಾಡ್ತಾ ಇದ್ರು ಇವರು ಯಾಕೆ ಇವತ್ತು ಇಲ್ಲಿ ಸ ಶಾಂತಿಯಿಂದ ಜನ ಇವತ್ತು ಅಣ್ಣ ತಮ್ಮರಂತೆ ಇರತಕ್ಕಂಥ ಜ ಚಿಂತಾಮಣೆಯಲ್ಲಿ ಇವತ್ತು ಕೌಮು ಭಾವನೆಗಳನ್ನು ಹುಟ್ಟಾಗ್ತಕ್ಕಂಥ ರೀತಿಯಲ್ಲಿ ಯಾಕೆ ಇವ್ರು ಮಾಡಬೇಕು ಇದರಿಂದ ಅವರಿಗೆ ಬಹುಶಃ ಹತಾಶರಾಗ್ಬಿಟ್ಟಿದ್ದಾರೆ ಐದು ವರ್ಷ ಮಾತ್ರ ಲೋಕಸಭಾ ಸದಸ್ಯರಾಗಿದ್ದರು ಯಾರಿಂದ ಆದರೂ ಅವ್ರಿಗೆ ಟಿಕೆಟ್ ಕೊಡಿಸಿದ್ರು ಅವ್ರ ಬೆನ್ನಿಂದ ನಿಂತರು ಬಹುಶಃ ಅದೆಲ್ಲ ಮರ್ತ್ಬಿಟ್ಟಿದ್ದಾರೆ ಅವರು ಕೇವಲ ಈಗ ಅವರ ವರಿಷ್ಠರನ್ನ ಮೆಚ್ಚಿಸಲಾಗ್ತಕ್ಕಂಥ ಇನ್ನೇನಾದರೂ ಅವಕಾಶ ಕೊಡಲಿ ಅಂತಕ್ಕಂಥ ನಿಟ್ಟಿನಲ್ಲಿ ಈ ರೀತಿ ಇವತ್ತು ನಡ್ಕೊಳ್ತಾ ಇದ್ದಾರೆ ಇವತ್ತು ನಾವು ಮುಸ್ಲ್ಮಾನರಿಗೆ ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂತ ವರ್ಷದಿಂದ ಏನ್ ಮಾಡ್ತೀರಿ ನೀವು ಏನು ಚುನಾವಣೆ ಬಂದಾಗ ಮಾತ್ರ ಇವತ್ತು ಹಿಂದೂಗಳಲ್ಲಿ ಈ ರೀತಿಯಾದಂತ ತಪ್ಪು ಕಲ್ಪನೆ ಹೋಗ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀರಾ ಇವತ್ತು ಹಿಂದೂಗಳು ಮುಸ್ಲಿಮಾನಗಳು ಇತರ ಜನಾಂಗದವರು ಎಲ್ಲರೂ ಇವತ್ತು ಅನ್ಯೋನ್ಯವಾಗಿ ಜೀವನ ಮಾಡ್ತಾ ಇದ್ದಾರೆ ವ್ಯಾಪಾರ ವಹಿವಾಟು ಮಾಡ್ತಾ ಇದ್ದಾರೆ ಅದನ್ನು ಬಿಟ್ಬಿಟ್ಟು ಕೇವಲ ಓಟ್ಗೋಸ್ಕರ ಅಧಿಕಾರ ಪ್ರಾಪ್ತಿಗೋಸ್ಕರ ಇವತ್ತು ಮಾಡ್ತಾ ಇರೋದು ನಿಮಗೆ ಸ್ಪಷ್ಟವಾದಂತ ಬಹುಮತ ಇತ್ತು ಎರಡು ಅವಧಿಯಲ್ಲಿ ಏನು ಮಾಡ್ತೀರಿ ಮತ್ತೆ ಒಂದೊಂದು ಚುನಾವಣೆ ಸಂದರ್ಭಕ್ಕೆ ಒಂದೊಂದು ವಿಷಯವನ್ನು ತಂದು ಚುನಾವಣೆಯಲ್ಲಿ ಗೆಲ್ತಕ್ಕಂಥ ತಂತ್ರಗಾರಿಕೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಸಮಾಜದಲ್ಲಿ ಇವತ್ತು ಯಾರು ಹೇಳಿಕೆಗಳು ಕೊಡ್ತಾರೆ ಅವ್ರ ಮಕ್ಕಳೇನಾದರೂ ಬಂದು ನಿಲ್ತಾ ಇದ್ದಾರೆ ಮುಂದೆ ನಾಳೆ ಏನಾದರೂ ಸಮಾಜದಲ್ಲಿ ಹೆಚ್ಚು ಕಮ್ಮಿ ಆದರೆ ಯಾರಿಗೆ ನಾಳೆ ಅನಾಹುತ ಆಗ್ತಕ್ಕಂಥದ್ದು ಯಾರು ನಷ್ಟ ಹೋಗ್ತಕ್ಕಂಥದ್ದು ಅದರಿಂದ ಇವತ್ತು ಕೇವಲ ರಾಜಕೀಯ ಒಂದು ಬೆಳೆ ಬೇಯಿಸ್ಕೊಡ್ತಕ್ಕಂಥ ಕಾರಣದಿಂದ ಬಿ ಜೆ ಪಿ ಅವರು ಈ ರೀತಿಯಾಗಿ ಅವರು ಎಲ್ಲ ಪ್ರಯತ್ನಗಳು ಮಾಡ್ತಾ ಇದ್ದಾರೆ ನನಗೆ ತಿಳಿದಾಗೆ ಜನ ಇವತ್ತು ದುಡ್ಡು ಹೊತ್ತಿದ್ದಾರೆ ಇದೆ ಯಾವುದೇ ಆಸ್ತಿನ ನಮ್ಮ ಸರ್ಕಾರ ಬಂದ ಮೇಲೆ ತಪ್ಪು ಆಸ್ತಿ ಮಾಡಿಲ್ಲ ಹಿಂದೆ ನಿಮ್ಮ ಸರ್ಕಾರ ನಾಲ್ಕು ವರ್ಷ ಆಯ್ತು ಏನು ಮಾಡ್ತಿರೋ ಯಾಕೆ ಸನ್ಮಾನ್ಯ ಅಶೋಕ್ ಅವರು ಕಂದಾಯ ಸಚಿವರು ಇದ್ರು ಯಾಕೆ ಮಾಹಿತಿ ತಗೊಂಡಿಲ್ಲ ಯಾಕೆ ಆ ಸಂದರ್ಭದಲ್ಲಿ ಸರಿ ಮಾಡುವಂಥ ಕೆಲಸ ಮಾಡಲಿಲ್ಲ ಕಂದವಾರದ ವಿಚಾರ ಹೇಳ್ತಾರೆ ಯಾರು ಯಾವ ಯಾವ ಸಂದರ್ಭದಲ್ಲಿ ಅದು ದಾಖಲೆಗಳಲ್ಲಿ ಇವತ್ತು ನಾವೊಂದು ಸರಿಪಡಿಸಿದ್ದೀವಿ ಬೆಳ್ಳುಟ್ಟಿದ ವಿಚಾರಕ್ಕೆ ಮಾತಾಡ್ತಾರೆ ಸುಮಾರು ಎಪ್ಪತ್ತ ಎಪ್ಪತ್ತನೇ ಇಸ್ವಿದ ಇರ್ತಕ್ಕಂಥದ್ದು ಅಲ್ಲಿರ್ತಕ್ಕಂಥ ಮುಸ್ಲ್ಮಾನರು ದರ್ಗಾವೆ ಅವ್ರು ಇರ್ಬೋದು ಅಲ್ಲಿರ್ತಕ್ಕಂಥ ದೇವಸ್ಥಾನದ ಸ್ವಾಮಿ ಬೆಳ್ಳುಟ್ಟಿ ಆಂಜನೇಯಸ್ವಾಮಿ ಸ್ವಾಮಿ ಇರ್ಬೋದು ಇಪ್ಪತ್ತ ಎರಡು ಕುಂಟೆ ದರ್ಗಾಗೆ ಒಂದು ಒಂದು ಎಕರೆ ಎಂಟು ಏಳು ಎಂಟು ಕುಂಟೆ ಆ ದೇವಸ್ಥಾನಕ್ಕೆ ಅಂತೇಳಿ ನಾನು ಮಂತ್ರಿ ಆದಮೇಲೆ ಆ ಕಡತವನ್ನೆಲ್ಲ ರೆಡಿ ಮಾಡಿಸಿ ಎಲ್ಲರದು ಹೇಳಿಕೆಗಳನ್ನು ಪಡ್ಕೊಂಡು ಇವತ್ತು ಸರ್ಕಾರಕ್ಕೆ ಕೊಟ್ಟಿದ್ದೀವಿ ಅದನ್ನು ಬದಲಾವಣೆ ಮಾಡಿಸಿ ಅದನ್ನು ಈ ರೀತಿ ಏನು ಜನರ ಹೇಳಿಕೆಲ್ಲಿದ್ದಾವೆ ಅದರಂತೆ ಆ ಸಮಸ್ಯೆ ಬಗೆಹರಿಸೋದಿಕ್ಕೆ ಅಲ್ಲಿ ಅವರು ಅನ್ಯಾಯವಾಗಿದ್ದಾರೆ ನೀವು ಯಾವುದೋ ಊರಿಂದ ಇಲ್ಲಿಂದ ಬಂದು ಅಲ್ಲಿ ಯಾಕೆ ಸಮಸ್ಯೆ ಸೃಷ್ಟಿ ಮಾಡ್ತಾ ಇದ್ದೀರಾ ಜಂಟಿ ಹೇಳಿಕೆ ಹೇಳ್ಕೊಟ್ಟಿರೋಂಥ ದಾಖಲೆ ಇದೆ ಜಂಟಿಯಾಗಿ ಎಲ್ಲರೂ ಒಪ್ಕೊಂಡಿದ್ದಾರೆ ಇವತ್ತಲ್ಲಿ ಹಿಂದೆ ಹಿಂದೆ ಅದು ಸ್ಮಶಾನ ಅಂತಕ್ಕಂಥದ್ದಿತ್ತು ಕಾಲ ಕಾಲಕ್ಕೆ ಬೇರೆ ಬೇರೆ ರೀತಿ ಬದಲಾವಣೆ ಆಯಿತು ಇವತ್ತು ಅಲ್ಲಿ ಅವರು ಒಪ್ಕೊಂಡಿದ್ದಾರೆ ಸ್ಥಳೀಯವಾಗಿ ಯಾಕೆ ನೀವು ಅಲ್ಲಿ ಹೋಗಿ ಸಮಸ್ಯೆ ಉಂಟಾಗ್ತಾ ಇದ್ದೀರಾ ನಾವೀಗಾಗಲೇ ಕ್ರಮ ತೆಗೆದುಕೊಂಡಿದ್ದೀವಿ ನಮ್ಮ ಹುಡುಗಲ್ಲಿ ಸಂತೋಷದ ತಿದ್ದ ಬೆಳ್ಳುಟ್ಟಿ ಅವ್ರಿಗ ನನ್ನ ತಂದ ಗಮನಕ್ಕೆ ತಂದಾಗಿಂದ ನಾವು ಅದನ್ನು ಪ್ರಯತ್ನ ಮಾಡ್ತಾ ಇದ್ದೆ ಅವ್ಗ ತೀರ್ಕೊಂಡ ಲೋಕಸಭಾ ಚುನಾವಣೆಗೆ ಮುಂಚೆ ಇವತ್ತು ಗುಜರಾತ್ ಇಲಾಖೆ ಮುಂದೆ ಇವತ್ತು ಪ್ರಸ್ತಾವನೆ ಹೋಗಿದೆ ಸರ್ಕಾರದಲ್ಲಿ ಹೋಗಿ ಅದನ್ನು ರಿನೋಟಿಫಿಕೇಶನ್ ಮಾಡಬೇಕಾಗುತ್ತೆ ಅಲ್ಲಿ ಯಾವುದೇ ರೀತಿ ಗೊಂದಲ ಇಲ್ಲ ಎಲ್ಲರೂ ಸಮಾಧಾನವಾಗಿ ಒಪ್ಕೊಂಡು ಆಗಿದೆ ಅದನ್ನು ಮತ್ತೆ ನೀವು ಸೃಷ್ಟಿ ಮಾಡಕ್ಕೆ ಬರ್ತಾ ಇದ್ದೀರಾ ಅವತ್ತ ಹೋದ್ರೆ ಊರಿಗೆ ಉಗಿದು ಕಳಿಸಿದ್ರು ಅವರು ಆ ಊರಿನವ್ರ ಜನ ಯಾಕೆ ಅದನ್ನು ಯಾಕೆ ಹೇಳೋದಿಲ್ಲ ಇವೆಲ್ಲ ಸೃಷ್ಟಿ ಮಾಡ್ತಕ್ಕಂಥದ್ದು ಸಮಾಜದಲ್ಲಿ ಹಿಂದೂಗಳು ಮುಸಲ್ಮಾನರು ಬೌದ್ಧರು ಜೈನರು ಈ ಥರ ಎಲ್ಲ ಬೇರೆ ಬೇರೆ ರೀತಿಯಲ್ಲಿ ಇವರು ಹುಟ್ಟಾಗ್ತಕ್ಕಂಥದ್ದು ಈ ರೀತಿ ಹುಟ್ಟಾಕಿ ರಾಜಕೀಯ ಬೆಳೆ ಬೇಯಿಸ್ಬಿಡ್ತಕ್ಕಂಥ ಕೆಲಸ ಮಾಡ್ತಾರೆ